ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಆಹಾರ ವಿಹಾರಗಳಿಂದ ಅನೇಕ ರೀತಿಯ ಕಾಯಿಲೆಗಳು ಶುರುವಾಗ್ತವೆ. ತಲೆನೋವು, ತಲೆ ಸುತ್ತು, ಹೊಟ್ಟೆ ನೋವು, ಮೈಕಾಲು ನೋವು ಇವೆಲ್ಲ ಶುರುವಾಗ್ತವೆ. ಕಾರಣ, ನಾವು ತಿಂದ ಆಹಾರ ಕ್ಲೀನಾಗಿ ಪಚನಕ್ರಿಯೆ ಆಗಬೇಕು. ಅದು ಜೀರ್ಣಕ್ರಿಯೆ ಆದಮೇಲೆ ರಕ್ತಗತ ಆಗಬೇಕು. ಆಗ ಯಾವುದೇ ಕಾಯಿಲೆ ಕಸಾರೆ ಬರಲ್ಲ. ಯಾವಾಗ ನಾವು ತಿಂದ ಆಹಾರವನ್ನು ಜೀರ್ಣಕ್ರಿಯೆ ಆಗಲ್ಲವೋ ಆಗೇನಾಗುತ್ತೆ, ಅದು ಕಫವಾಗಿ ಮಾರ್ಪಟ್ಟು ಎಲ್ಲಿ ಸೇರ್ಕೊಂತದೋ ಅಲ್ಲಿ ನೋವುಗಳು ಶುರುವಾಗ್ತವೆ. ಉದಾಹರಣೆಗೆ ತಲೆಗೆ ಬಂತು ತಲೆನೋವು, ಸ್ವಲ್ಪ ಹಣೆ ಹತ್ರ ಸ್ವಲ್ಪ ಬಂತು ಮೈಗ್ರೇನು, ಭುಜಕ್ಕೆ ಬಂತು ಭುಜ ನೋವು, ಮೊಣಕಾಲು ನೋವು ಬಂತು ಮೊಣಕಾಲು ನೋವು, ಕೀಲು ಜಾಯಿಂಟ್ ಪೇಯ್ನ್ ಬಂತು ಜಾಯಿಂಟ್ ಪೇಯ್ನ್ ನೋವು, ಇವೆಲ್ಲ ಬರ್ತವೆ. ಇಂತಹವನ್ನು ನಾವು ಆಸ್ಪತ್ರೆಗೆ ಹೋಗಿ ಆ ಟೆಸ್ಟ್ ಮಾಡಿಸಿ, ಆ ಟೆಸ್ಟು ಈ ಟೆಸ್ಟು ಮಾಡಿಸಿ, ಕೊನೆಗೆ ಟ್ಯಾಬ್ಲೆಟು, ಇಂಜೆಕ್ಷನ್ನು, ಆಯಿಂಟ್ಮೆಂಟು ಅದು ಇದನ್ನು ಕೊಟ್ಟಾಗ ಆ ರಾಸಾಯನಿಕವನ್ನು ದೇಹಕ್ಕೆ ಹೋಗಿ ಇನ್ನೂ ಅನೇಕ ಕಾಯಿಲೆಗಳು ಬರಮಾಡ್ಕೊತಾರೆ. ಆದರೆ ಅದನ್ನು ಆ ಥರ ಆಗಬಾರ್ದು. ನಾವು ನ್ಯಾಚುರಲ್ಲಾಗಿ ನಮ್ಮ ಮನೆಯಲ್ಲಿರುವಂಥ ವಸ್ತುಗಳಿಂದ ನಾವು ಅದನ್ನು ತೊಲಗಿಸ್ಬೋದು. ಮೈಗ್ರೇನ್ ಅಂತಾರೆ. ಅಂದರೆ ಈ ತಲೆನೋವು ಜಾಸ್ತಿ ಆದಾಗ ಒಂದು ಕಡೆ ನೋವು, ಈ ಥರ ಬರ್ತದೆ. ಬಂದಾಗ ಅದಕ್ಕೆ ತಡೆಯೋಕ್ಕಾಗಲ್ಲ. ಆಗ ಏನು ಮಾಡಬೇಕು, 2 ಚಮಚ ಸಾಸಿವೆ ಎತ್ಕೊಳ್ಳಿ, ಬೆಳ್ಳುಳ್ಳಿ 5 ಎಸಳು ಎತ್ಕೊಂಡು ಒಟ್ಟು ಬಿಡಿಸಿ, ಈ ಎರಡೂ ಸೇರಿ ಚೆನ್ನಾಗಿ ಜಜ್ಜಿ ಒಂದು ಬಟ್ಟೆಗೆ ಹಾಕ್ಕೊಂಡು ಅದನ್ನು ಮೂಸು ನೋಡಿ, ಮೂಗಿನಿಂದ ಆ ವಾಸನೆಯನ್ನು ಎಳಿಕೊಳ್ಳಿ. ಯಾವಾಗ? ಬೆಳಗ್ಗೆ ಮತ್ತು ಸಾಯಂಕಾಲ ಈ 2 ಟೈಮನ್ನು ನೀವು ಅದಕ್ಕೆ ಸೀಮಿತ ಇಟ್ಟುಕೊಂಡು ಒಂದು 5 ದಿವಸ 6 ದಿವಸ ಅದು ಪರವಾಗಿಲ್ಲ, ಒಂದು 10 ದಿವಸ ಮಾಡಿರಿ, ಅದು ಮುಂದೆ ಸಹ ಬರಲ್ಲ. ಇಂತಹ ಮೈಗ್ರೇನಿಗೆ ಎಷ್ಟೋ ಜನ ಭಾರಿ ಕಷ್ಟಪಡ್ತಾರೆ. ಇದು ಸಿಂಪಲ್ ರೆಮಿಡಿ, ಪ್ರತಿಯೊಬ್ಬರು ಮಾಡ್ಕೋಬೋದು. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.